ಏನೋ ಡಿಫ್ರೆಂಟಾಗಿ ಕಂಡುಹಿಡ್ಬಿಟ್ಟಿದ್ದೀನಿ. ಫುಲ್ ಡಾನ್ ಡಾನು ನಮ್ಮಮ್ಮ, ನಮ್ಮ ಮನೆಗೆ ಡಾನ್.
ಚಿನ್ನ ಒಡವೆ ವೈಡೂರ್ಯ.
ಚೆನ್ನಾಗಿ ಮಾಡಿದ್ದೀನಾ?
ಸೂಪರ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ಇವತ್ತು ಆ್ಯಕ್ಚುಲಿ TV ಯೂನಿಟ್ನ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ನಾನು ಮದುವೆಗೆ ಮುಂಚೆ ಇಲ್ಲಿ TV ಮೇಲೆ ತುಂಬ ಡಾಲ್ಸ್ ಅಂದರೆ ಗೊಂಬೆಗಳನ್ನೆಲ್ಲ ಇಟ್ಟಿದ್ದೆ. ಯಾಕಂದರೆ ಅವಾಗ ನಾನು ತುಂಬ ಗೊಂಬೆ ಕಲೆಕ್ಷನ್ಸ್ ಎಲ್ಲ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಮೈಸೂರಲ್ಲಲ್ವ ಇದ್ದಿದ್ದು, ಚಾಮುಂಡಿ ಬೆಟ್ಟ, ಇಲ್ಲಿ ಝೂ, ಅಲ್ಲಿ ಇಲ್ಲಿ ಹೋದಾಗೆಲ್ಲ ಯಾವುದಾದ್ರು ಪುಟ್ಟ ಪುಟ್ಟ ಗೊಂಬೆಗಳೆಲ್ಲ ಇರುತ್ತೆ, ಅದನ್ನೆಲ್ಲ ತರ್ತಿದ್ದೆ. ಅವಾಗ ನಾನು ಮದುವೆ ಮುಂಚೆ ಈ TV ಯೂನಿಟ್ನ ನಾನೇ ಕ್ಲೀನ್ ಮಾಡಿದ್ದೆ. ಅದ್ರ ಮೇಲ್ಗಡೆ ಏಕ ಫುಲ್ಲು ಗೊಂಬೆಗಳನ್ನ ಜೋಡಿಸಿದ್ದೆ. ಆಮೇಲೆ ಏನಾಗೋಯ್ತು ಅಂತಂದರೆ, ನಮ್ಮಮ್ಮ ಮತ್ತೆ ಇನ್ನೊಂದ್ಸಲ ಎಲ್ಲ ನಾನು ಹೋದ್ಮೇಲೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದಾರಲ್ಲ, ಆ ಗೊಂಬೆನೆಲ್ಲ ತೆಗೆದ್ಬಿಟ್ಟು ಬೇರೆ ಕಡೆ ಎಲ್ಲ ಫುಲ್ಲು ಇಟ್ಬಿಟ್ಟಿದ್ರು. ನನಗೇನೋ ಒಂಥರ TV unit ಎಲ್ಲ ಫುಲ್ ಖಾಲಿ ಖಾಲಿ ಅಂತ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಅಮ್ಮ ಇವತ್ತು ನಾನು ಕ್ಲೀನ್ ಮಾಡ್ತೀನಿ, ಇದನ್ನ ನಾನು ಮೊದಲು ಹೆಂಗೆ ಇಟ್ಟಿದ್ದೆ ಅದೇ ರೀತಿ ಇಡ್ತೀನಿ ಕಣಮ್ಮ ಅಂತಂದೆ. ಸರಿ ಆಯಿತು ನಿನ್ನಿಷ್ಟ ಅಂತ ಅಂದ್ಬಿಟ್ಟು ಹೋಗ್ತು ನಮ್ಮಮ್ಮ. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಸ್ವಲ್ಪ ಡಸ್ಟ್ ಆಗಿಬಿಟ್ಟಿತ್ತು. ಅಂದರೆ ಈ ಬೇಕ್ರಿ ಓಪನಿಂಗ್ ಟೈಮಲ್ಲಿ ಏನಾಯಿತು ಅಂತಂದರೆ, ಬೇಕ್ರಿ 2 ಮಂತ್ಸ್ ಕ್ಲೋಸ್ ಆಗಿತ್ತಲ್ಲ, ಬೇರೆ ಕಡೆ ರೆಡಿ ಆಗಬೇಕಾದ್ರೆ ಐಟಮ್ಸ್ ಎಲ್ಲ ಮನೇಲೇ ಇದ್ದಿದ್ದರಿಂದ ಫುಲ್ ಡಸ್ಟ್ ಆಗಿಬಿಟ್ಟಿತ್ತು ಎಲ್ಲ. ಅಮ್ಮ ಕೂಡ ಫುಲ್ ಫ್ರೀ ಇರಲಿಲ್ಲ ಸ್ವಲ್ಪ ಅವರು, ಯಾಕಂದರೆ ತುಂಬ ಬ್ಯುಸಿ ಇದ್ದರು. ಅದಕ್ಕೆ ಅವರು ಕ್ಲೀನ್ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ. ಹೇಗಿರು ಇವಾಗ ನಾನು ಫ್ರೀ ಇದ್ನಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಡಸ್ಟ್ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ, ನನಗೂ ಡಸ್ಟ್ ಅಲರ್ಜಿ ಇತ್ತಲ್ಲ, ಏನು ಆ ಥರ ಏನಾಗಲ್ಲ ಅಂತ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಡಸ್ಟ್ ಇತ್ತಲ್ಲ ಅಂತ ಎಲ್ಲ ನಾನೇ ಕ್ಲೀನ್ ಮಾಡ್ಕೊಳ್ತಿದ್ದೆ. ಒಂದೊಂದ್ಸಲ ಟಿವಿನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕಾದ್ರೂ ಭಯ ಆಗ್ತಿರುತ್ತೆ, ಏನಾದ್ರು ಕೆಳಗಡೆ ಕಳ್ಕೊಬಿಟ್ರೆ. ಅದು ಕಳ್ಕೊಳ್ಳಲ್ಲ ಆ್ಯಕ್ಚುಲಿ, ಕಳ್ಕೊಂಡ್ರೆ ಅನ್ನೋ ಒಂದು ಭಯ ಕೂಡ ಒಂದೊಂದ್ಸಲ ಆಗ್ತಾ ಇರುತ್ತೆ. ನೋಡಿ, ಇಷ್ಟು ಡಾಲ್ಸ್ನ ನಮ್ಮ ಅಮ್ಮ ತೆಗ್ದು ಸೈಡಿಗೆ ಎತ್ತಿಟ್ಬಿಟ್ಟಿದ್ರು. ನಂಗೆ ಒಂಥರ ಬೇಜಾರಾಗ್ತಾ ಇತ್ತಿದ್ದೆಲ್ಲ ಎಂಟಿ ಎಂಟಿ ಕಾಣಿಸ್ತಿದೆಯಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ನಮ್ಮ ಪಾಪು ಎಲ್ಲ ಆಟ ಆಡೋಕ್ಕೆಲ್ಲ ಎತ್ಕೊಂಡು ಒಂದೊಂದ್ರದ್ದು ಕಣ್ಣೇ ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಅಲ್ಲಿ ಇನ್ನೊಂದು ಚಿಕ್ಕ ಗೊಂಬೆ ಇತ್ತು, ಅದ್ರದ್ದು ಹಾರ್ಟ್ ಇಟ್ಕೊಂಡಿತ್ತು, ಅದು ಕೂಡ ಎಲ್ಲ ಕಿತ್ತೋಗ್ಬಿಟ್ಟಿತ್ತು. ಹೇಗಿನೇನು ಮಾಡೋಕ್ಕಾಗಲ್ಲ, ಹಾಗೆ ಇಟ್ಟರಾಯ್ತು ಅಂತಂದ್ಬಿಟ್ಟು ಎಲ್ಲನೂ ಜೋಡಿಸ್ಕೊಳ್ತಿದ್ದೆ. ಅಲ್ಲಿ ಟಾಪಲ್ಲಿ ಅದು ಒಂದು ಸ್ವಲ್ಪ ಸ್ಪೇಸ್ ಇದೆ ಟಿವಿಗೂ ಹಾಗೆ ಗೋಡೆಗೂ. ಅಲ್ಲಿ ಚಿಕ್ಕ ಚಿಕ್ಕ ಗೊಂಬೆಗಳು ಕೂರ್ತಿತ್ತು. ಒಂದೇ ಒಂದು ದೊಡ್ಡ ಗೊಂಬೆ ಇತ್ತು, ಅದನ್ನು ಸ್ವಲ್ಪ ಅಂದರೆ ಈ ಪುಟ್ಟ ಗೊಂಬೆ ಇದೆಯಲ್ಲ, ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಗೊಂಬೆ ಇತ್ತು. ಅದನ್ನು ಕೂರ್ಸೋಣ ಅಂತ ನೋಡಿದೆ, ಅದು ಏನೇ ಮಾಡಿದ್ರು ಅಲ್ಲಿಗೆ ಫಿಟ್ ಆಗ್ತಾ ಇರಲಿಲ್ಲ. ಅದಕ್ಕೆ ಇನ್ನೊಂದು ಚಿಕ್ಕದು, ಅಂದರೆ ಅದು ನಾಯಿನೂ ಅಲ್ಲ, ಈ ಕಡೆ ಕುರಿಮರಿನೂ ಅಲ್ಲ ಅಂತ ಅನ್ಸುತ್ತೆ, ಏನು ಅಂತ ಗೊತ್ತಿಲ್ಲ, ಪುಟಾಣಿದಿತ್ತು. ಅದನ್ನೇ ಮುಂಚೆನೂ ಕೂರಿಸಿದ್ದೆ ನಾನು, ಈ ಡಾಲ್ನ ಅಲ್ಲಿಗೆ ಕೂರಿಸಿರ್ಲಿಲ್ಲ. ಸರಿ ಅದನ್ನೇ ಇಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಇಟ್ಟೆ. ಒಂದು ಸ್ವಲ್ಪ ವಾಯ್ಸ್ ಎಲ್ಲ ಅವತ್ತೇ ಹೇಳಿದ್ನೆಲ್ಲ, ಸ್ವಲ್ಪ ಕಟ್ಕೊಬಿಟ್ಟಂಗೆ ಆಗಿದೆ, ವಾಟರ್ ವ್ಯತ್ಯಾಸ ಆಗ್ಬಿಟ್ಟು ನನ್ನ ವಾಯ್ಸ್ ನನಗೆ ಇದು ನನ್ನ ವಾಯ್ಸ ಅನ್ಸೋ ರೀತಿ ಆಗ್ತಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ವಾಯ್ಸ್ನ. ಇನ್ನೊಂದು 2 ದಿನದಲ್ಲಿ ಆಲ್ಮೋಸ್ಟ್ ರಿಕವರ್ ಆಗ್ತೀನಿ ಅಂತ ಅನ್ಸುತ್ತೆ. ಹಾಗೆ ಇಲ್ಲಿ ಕೆಳಗಡೆ TV unit ಕೆಳಗಡೆ ಒಂದು ಟೇಬಲ್ ಥರ ಇಟ್ಟಿದ್ವಿ. ಅಲ್ಲಿ ಡಕ್ಕು ಮತ್ತು ಮಿಷಿನ್ ಇಟ್ಟಿದ್ವಿ, ಬಟ್ಟೆ ಮಿಷಿನ್. ಅಂದರೆ ಬಟ್ಟೆ ಮಿಷಿನ್ ಅಂದರೆ ಸುಮಾರು ನಮ್ಮದು ಮಾತ್ರ ಹೊಲ್ಕೊಳ್ತಂದ್ರೆ ಈ ಸ್ಯಾರಿಗೆ ಫಾಲ್ ಹಾಕೋದಿರ್ಬೋದು, ಇಲ್ಲಾಂದರೆ ಡ್ರೆಸ್ನ ಟ್ರಕ್ ಹಾಕೊಳ್ಳೋದಿರ್ಬೋದು, ಇಲ್ಲ ಬ್ಲೌಸ್ನ ಟ್ರಕ್ ಹಾಕೊಳ್ಳೋದಿರ್ಬೋದು, ಆ ರೀತಿ ಮಾಡ್ಕೊಳ್ಳೋಕೆ ಅಂತ ನಾವು ಒಂದು ಮಿಷಿನ್ ಇಟ್ಕೊಂಡಿದ್ದೀವಿ. ಇನ್ನು ಈ ತೊಟ್ಲು ಮಾತ್ರ ಇದೆಯಲ್ಲ, ಈ ವಿಷ್ಣು ತೊಟ್ಲು ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ತಂದಿದ್ದು, ಪುಟಾಣಿಗಿದೆ ಮಾತ್ರ. ಇದನ್ನ ಆ್ಯಕ್ಚುಲಿ ಶೋಕೇಶ್ ಒಳಗೆ ಇಟ್ಟಿದ್ದು, ನಮ್ಮಮ್ಮ ಇದನ್ನ ಹೊರಗಡೆ ಇಟ್ಟರು. ಸರಿ ಆಯಿತು, ನಾನು ಇಲ್ಲೇ ಇಡೋಣ ಅಂತ ಅಂದ್ಬಿಟ್ಟಿಟ್ಟೆ. ಹಾಗೆ ಒಂದೆರಡು ಐಸಿಂಹ ಮತ್ತು ಈ ಹುಲಿ ಇತ್ತು, ಅದನ್ನು ಕೂಡ ಇಟ್ಟೆ. ನಮ್ಮ ಪಾಪು ಅಂತೂ ಫುಲ್ ಹಾಳು ಮಾಡ್ಬಿಟ್ಟಿದ್ದಾನೆ. ಈ ಸಿಂಹದು ಅದು ಆ ಕಾಲ ಹತ್ರ ಮುಟ್ಟಿದ್ರೆ ಸೌಂಡ್ ಬರ್ತಾ ಇತ್ತು, ಇವಾಗಂತೂ ಅದು ಬರ್ತಿಲ್ಲ. ಶೆಲ್ ಮೇ ಬಿ ಡೌನ್ ಆಗಿರ್ಬೋದು ಅಂತ ಅನ್ಸುತ್ತೆ. ಅವ್ನು ಆಟಾಡೋಕ್ಕೆ ಆಟಾಡೋಕ್ಕೆ ತಗೊಂಡು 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 ಎಲ್ಲ ಆಲ್ಮೋಸ್ಟ್ ಅರ್ಧಕ್ಕರ್ಧ ಹಾಳಾಗಿದೆ. ಇರೋದನ್ನ ಅಡ್ಜಸ್ಟ್ ಮಾಡಿ ಈ ರೀತಿ ಜೋಡಿಸಿದ್ದೀನಿ ನೋಡಿ. ಇವಾಗ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ನನಗೆ ಆವಾಗಲೂ ಟಿ ಯೂನಿಟ್ ಈ ರೀತಿಯಾಗಿರಬೇಕು ಅಂತಂದರೆ ನಾವು ಗೋಡೆಗೆ ಫಿಕ್ಸ್ ಮಾಡಿರೋದ್ರಿಂದ ಅಲ್ಲಿ ಗ್ಲಾಸ್ ಎಲ್ಲ ಫಿಟ್ಟಿಂಗ್ ಮಾಡಿಸ್ಕೊಂಡು ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡಿದ್ದೀವಿ. ಹಾಗೆ ಹೊರಗಡೆ ಬಂದು ನೋಡಿದೆ ಫುಲ್ಲು ಮೋಡ ಆಗ್ಬಿಟ್ಟಿತ್ತು. ಇವಾಗಂತೂ ಬಟ್ಟೆ ಒಗೆಯೋದ ಬೇಡವಾ ಅನ್ನೋ ರೇಂಜ್ಗೆ ನಮಗೆ ಟೆನ್ಷನ್ ಆಗ್ತಿರುತ್ತೆ. ಯಾಕಂದರೆ ಒಂದೊಂದ್ಸಲ ಬಿಸಿಲಿರುತ್ತೆ, ಒಂದೊಂದ್ಸಲ ಮೋಡ ಆಗುತ್ತೆ. ಈ ಮಂಡ್ಯ ಸೈಡು ಮಳೆ ಓಕೆ ಓಕೆ ಅಂತ ಅನಿಸ್ತು ನನಗೆ, ಬಟ್ ಹಾಸನ್ ಸೈಡ್ ಹೆವಿ ಮಳೆ ಇದೆಯಂತೆ. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾರೆ ಹಾಸನ್ ಸೈಡ್ ತುಂಬಾನೇ ಮಳೆ ಇದೆ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಇಲ್ಲಿ ಹೊರಗಡೆ ಈ ಥರ ಒಂದು ಪುಟ್ ಪುಟ್ಟ ಪಾಟ್ಸ್ನೆಲ್ಲ ಇಟ್ಕೊಂಡಿದ್ದಾರೆ ಫ್ಲವರ್ದು. ಅಂದರೆ ಇದು ಹೊಸ್ಲೆಲ್ಲ ತೊಳೆದಾಗ ಒಂದೆರಡು ಹೂ ಮುಡ್ಸೋ ರೀತಿ ಇರಲಿ ಮನೆ ಹೊರಗಡೆ ಅಂತ ಅಂದ್ಬಿಟ್ಟು. ನನಗೂ ಕೂಡ ಈ ಥರ ಪಾಟ್ಸ್ ಎಲ್ಲ ಬೆಳೆಸ್ಬೇಕು ಅಂತ ಇಷ್ಟ, ಬಟ್ ನನಗೆ ಅಷ್ಟು ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಈ ಕಡೆ ಇದ್ರದ್ದು ವೀಳ್ಯದೆಲೆ ಇದೆಯಲ್ಲ, ಅದ್ರದ್ದು ಕೂಡ ಹಬ್ಸಿದ್ರು, ಅಲ್ಲಿ ಚೆನ್ನಾಗಿ ಹಬ್ಸಿದ್ರು. ಅದು ಅದ್ರ ಚಿಕ್ಕ ಚಿಕ್ಕ ಎಲೆ ಬಿಟ್ಬಿಟ್ಟಿತ್ತು, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಬಿಟ್ಟಿದ್ರೆ ಚೆನ್ನಾಗಿದೆ ಅಂತ ಅನಿಸ್ತಿತ್ತು. ಅವರಿಗೆ ಈ ಥರ ಎಲ್ಲ ಬೆಳ್ಸೋಕೆ ಇಷ್ಟಪಟ್ಟು ಅವರಿಗೆ ಟೈಮೇ ಇಲ್ಲ, ಬೇಕ್ರಿಲಿ ಅರ್ಧ ಟೈಮ್ ಆಗ್ಬಿಟ್ಟಿರುತ್ತೆ ಅವರಿಗೆ. ಅದರಲ್ಲೂ ಇಷ್ಟೆಲ್ಲ ಮೇಂಟೈನ್ ಮಾಡಿರ್ತಾರೆ. ಒಂಥರ ಖುಷಿಯಾಗುತ್ತೆ ನಮ್ಮಮ್ಮ ನೋಡಿದ್ರೆ, ಯಾಕಂದರೆ ಎಲ್ಲಾನು ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಮನೆ ಒಳಗಡೆ ಹೊರಗಡೆ ಎಲ್ಲ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಆಚೆ ಹೋಗಿ ನೋಡಿದ್ರೆ ಫುಲ್ ಮಳೆ ಬಂದ್ಬಿಟ್ಟಿತ್ತು. ಇದೇನು ಇಷ್ಟೊಂದು ಮಳೆ ಬಂದ್ಬಿಡ್ತಲ್ಲ ಅಂತ ಅನ್ಕೊಂಡೆ. ನಮ್ಮ ಅಜ್ಜಿ ಕೂಡ ಊರಿಂದ ಬರ್ತಾ ಇದ್ರು, ಅಂದ್ರೆ ನಮ್ಮ ಅಪ್ಪ ಅವ್ರ ಅಮ್ಮ ಅವ್ರನ್ನ ಕರ್ಕೊಂಡ್ ಬರಕ್ಕೆ ಅಂತ ಬಿಟ್ಟು ನಮ್ಮಮ್ಮ ಕೂಡ ಮಂಡ್ಯಾಗ ಹೋಗಿದ್ರು, ಮಂಡ್ಯ ಟೌನಿಗೆ. ಸರಿ, ಅವ್ರು ಬರೋಷ್ಟರಲ್ಲಿ ಅವ್ರ ಫೇವ್ರೇಟ್ ಅಲ್ಲಿ ಪನ್ನೀರ್ ಅಂದ್ರೆ ನಮ್ಮ ಅಮ್ಮಂಗೆ ತುಂಬಾ ಫೇವ್ರೇಟ್ ಅಂದ್ರೆ ಪನ್ನೀರು. ನಮ್ಮ ಮನೇಲಿ ಎಲ್ಲದಕ್ಕಿಂತ ತುಂಬಾ ಜಾಸ್ತಿ ಇಷ್ಟಪಡೋದು ಅಂದ್ರೆ ಅವ್ರೊಬ್ಬರೇ ಪನ್ನೀರ್ನ. ನನಗೂ ಅಷ್ಟೊಂದು ಇಷ್ಟ ಆಗಲ್ಲ, ನನ್ನ ತಮ್ಮಂಗಂತೂ ಒಂಚೂರು ಇಷ್ಟ ಇಲ್ಲ, ನಮ್ಮ ಅಪ್ಪಂಗೂ ಅಷ್ಟಕ್ಕಷ್ಟೇ. ಅದ್ರಲ್ಲಿ ಏನಾದ್ರೂ ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಪನ್ನೀರ್ನ ಎತ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ನಾವಿಲ್ಲಿ ಹಾಲೆಲ್ಲೂ ಬೇರೆಯವ್ರ ಹತ್ರ ಹಾಕಿಸ್ಕೊಳ್ಳಲ್ಲ, ನಾವು ಪ್ಯಾಕೆಟ್ ಅಲ್ಲಿ ತರೋದ್ರಿಂದ ಈ ಥರ ರೆಡಿ ಪನ್ನೀರ್ನ ತಂದು ಇಟ್ಕೊಬಿಡ್ತೀವಿ ಹೊರಗಡೆ ಎಲ್ಲ ಹೋದಾಗ. ಇದನ್ನ ಡಿ ಮಾರ್ಟ್ಗೆ ಹೋಗಿದ್ವಲ್ಲ, ಅಲ್ಲಿ 1 kg ಎಷ್ಟಿತ್ತು ಅದನ್ನ ತಗೊಬಂದ್ಬಿಟ್ವಿ. ನಮ್ಮ ಅಮ್ಮನೇ ಸ್ವಲ್ಪ ಜಾಸ್ತಿ ಪನ್ನೀರ್ ತಿನ್ನೋದು. ಈಗ ಮೊನ್ನೆ ನಮ್ಮ ಪಾಪು ಇದ್ನಲ್ಲ, ಅವಾಗ ಅವನಿಗೆ ಪನ್ನೀರ್ ಕಡೆ ಮಾಡ್ಕೊಂತಿದ್ರಂತೆ. ನಾನು ಇರ್ಲಿಲ್ಲ ಅವತ್ತಿನ ದಿನ, ಇದ್ದಿದ್ರೆ ನಿಮ್ಗೆ ರೆಸಿಪಿನ ಶೇರ್ ಮಾಡ್ತಿದ್ದೆ. ಹಾಗೆ ಇವತ್ತು ಪನ್ನೀರ್ ಟಿಕ್ಕ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಈ ತರ ಕ್ಯೂಬ್ಸ್ ರೀತಿಲಿ ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕೊಳ್ತಿದ್ನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಈ ಪನ್ನೀರ್ ಯಾರಿಗೆ ತುಂಬಾ ಫೇವ್ರೇಟ್ ಅಂತ ಅನ್ಸುತ್ತೆ ಅವ್ರು ಈ ತರ ಮಾಡ್ಕೊಂಡು ತಿನ್ ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಒಂದು 20 ನಿಮಿಷದಲ್ಲಿ ರೆಡಿ ಆಗ್ಬಿಟ್ಟಿರುತ್ತೆ. ಆ ಕ್ಯೂಬ್ಸ್ನೆಲ್ಲ ಹಾಕೊಂಡು ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕೊಳ್ತಿದ್ದೀನಿ. ಹಾಗೆ ಒಂದ್ ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಸ್ವಲ್ಪ ಚಿಕನ್ ಮಸಾಲ ಇದ್ದರೆ ಚಿಕನ್ ಮಸಾಲ ಹಾಕೋಬೋದು, ಚಾಟ್ ಮಸಾಲ ಇದ್ದರೆ ಚಾಟ್ ಮಸಾಲ ಹಾಕೋಬೋದು ನೀವು. ನನ್ನ ಹತ್ರ ಚಾಟ್ ಮಸಾಲ ಇರಲಿಲ್ಲ, ಅದಕ್ಕೆ ಹಾಕಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಅದು ಪೇಸ್ಟನ್ನು ರೆಡಿ ಮಾಡಿಕೊಂಡು ಅದಾದಮೇಲೆ ಬೇಕಾದ್ರೆ ಪನ್ನೀರ್ ಕ್ಯೂಬ್ಸ್ನ ಹಾಕೋಬೋದು. ನಾನಿಲ್ಲಿ ಪನ್ನೀರ್ ಮೇಲೇ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 20 ನಿಮಿಷ ಸೈಡಲ್ಲಿ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಬೇಕಾದ್ರೆ ಇದಕ್ಕೆ ನೀವು ಒಂದು ಸ್ಪೂನ್ ಮೊಸರು ಬೇಕಾದ್ರೂ ಸೇರಿಸ್ಕೋಬೋದು. ನಂಗೆ ಮೊಸರೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಮೊಸರನ್ನ ನಾನು ಸೇರಿಸ್ಕೊಂಡಿಲ್ಲ. ಈಗ ಒಂದು 20 ನಿಮಿಷ ಇದನ್ನು ಮ್ಯಾರಿನೇಟ್ ಆಗೋಕ್ಕೆ ಸೈಡಿಗೆ ಬಿಡ್ತಿದ್ದೀನಿ. ಇದನ್ನು ನೀವು ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲ ಅಂತಂದರೆ ನಾರ್ಮಲಾಗಿ ಸೈಡಿಗೆ ಇಟ್ಟರು ಓಕೆನೇ, ನೋ ಪ್ರಾಬ್ಲಮ್. ಇವಾಗ ಅದು 20 ನಿಮಿಷ ಮ್ಯಾರಿನೇಟ್ ಆಗಿತ್ತು. ನಮ್ಮ ಅಮ್ಮಂಗೆ ಕೂಡ ಕಾಲ್ ಮಾಡಿದ್ದೆ, ಹೊರಟಿದ್ದೀನಿ ನಾನು ಬಸ್ಸಲ್ಲಿ ಅಂತಂದ್ರೆ ಒಂದು ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತಿದ್ರು. ಅದಕ್ಕೆ ಸರಿ ಅವ್ರು ಬರೋಷ್ಟರಲ್ಲಿ ಮಾಡಿಟ್ಬಿಡೋಣ ಅಂತಂದ್ಬಿಟ್ಟು ಒಂದು ತವಾ ತೊಗೊಂಡು ಅದಕ್ಕೆ ಹಾಕಿಡ್ತಿದ್ದೀನಿ. ಈ ಆಯಿಲ್ನ ಏನು ಮಾಡಬೇಕಂದ್ರೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕೊಳ್ಳಿ. ಇವಾಗ ಅದು ಆಯಿಲೆಲ್ಲ ಸೀದಾಗ ನಿಮಗೆ ಒಂದು ಸ್ವಲ್ಪ ಹೊಗೆ ಬರಂಗಾಗುತ್ತಲ್ಲ, ಅವಾಗ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕೊಳ್ಳೋದು. ಸ್ವಲ್ಪ ಕಮ್ಮಿ ಆಯಿಲಲ್ಲಿ ಪನ್ನೀರ್ನ ಆದಷ್ಟು ಬೇಯಿಸೋಕ್ಕೆ ಟ್ರೈ ಮಾಡಿ. ಹಾಗೆ ಉರಿನ ಯಾವತ್ತೂ ಸ್ವಲ್ಪ ಸಣ್ಣ ಹುರಿಲೇ ಬೇಯಿಸೋಕೆ ಟ್ರೈ ಮಾಡಿ. ಜಾಸ್ತಿ ಉರಿ ಕೊಟ್ಬಿಟ್ರೆ ಅದು ಸಿಯೋ ಚಾನ್ಸಸ್ ಇರುತ್ತೆ. ಸಣ್ಣ ಉರಿಲಾದರೆ ನೀಟಾಗಿ ಬೇಯುತ್ತೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲನೂ ನಾನು ಒಂದೇ ಸಲ ಹಾಕ್ಕೊಳ್ತಿದ್ದೀನಿ, ಎರಡು ಸಲ ಎಲ್ಲ ಮಾಡ್ತಿಲ್ಲ, ಯಾಕಂದರೆ ಸ್ವಲ್ಪನೇ ಅಲ್ವಾ ತೊಗೊಂಡಿರೋದು. ಅದಕ್ಕೆ ಒಂದೇ ಸಲ ಎಲ್ಲನೂ ತವದ ಮೇಲೆ ಹಾಕ್ಕೊಂಡು ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಈ ಪನ್ನೀರು ನಾರ್ಮಲಾಗಿ ಇವಾಗ ನೀವು ಯಾವ ಸೈಜ್ ಮೇಲೆ ಕಟ್ ಮಾಡ್ಕೊಂಡಿದ್ದೀರಾ ಕ್ಯೂಬ್ಸ್ ಅನ್ನೋದ್ರ ಮೇಲೆ ಹೋಗುತ್ತೆ. ಇವಾಗ ನಾನು ಲೆಂತ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅದ್ರ ಹೈಟ್ ಇದೆಲ್ಲ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ಒಂದು 15 ನಿಮಿಷ 20 ನಿಮಿಷ ಬೇಯಿಸ್ಕೊಳ್ತೀನಿ ಅಷ್ಟೇನೆ. ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದ್ರ ಮುಂದೆ ಯಾವ ಚಿಕನ್ ಕಬಾಬು ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಒಳ್ಳೆ ಪ್ರೋಟೀನು ನಮ್ಮ ಬಾಡಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಅಮ್ಮಂಗೆ ಕೊಟ್ಟಾಗ ನಮ್ಮಮ್ಮ ಇನ್ನೊಂದು 2 ನಿಮಿಷ ಬೇಯಬೇಕಿತ್ತು ಅಂತ ಅಂದರು. ಬಟ್ ಅದು ಚೆನ್ನಾಗಿ ಬೆಂದಿತ್ತು. ಇನ್ನೊಂದು 2 ನಿಮಿಷ ಬೆಂದಿದ್ದರೆ ಇನ್ನೂ ಒಂಚೂರು ಗರ್ಗರಿ ಆಗ್ತಿತ್ತು. ಒಟ್ನಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು ನಮ್ಮಮ್ಮನೂ ಕೂಡ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎರಡು ಸೈಡು ಬೆಂದಿದೆ ಅಂತ ಅಂದ್ಬಿಟ್ಟು ಅದು ನೋಡ್ತಿದ್ರೇ ಅಲ್ಲೇ ಎತ್ಕೊಂಡು ತಿನ್ಕೊಳ್ಳೋಣ ಅನ್ನೋಷ್ಟು ಒಂಥರ ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿ ಬರ್ತಿತ್ತು. ನೀವು ಈ ಥರ ಸಣ್ಣ ಉರಿಲಿ ಬೇಯಿಸೋದ್ರಿಂದ ಏನು ಅಂದರೆ ಘಾಟು ಅಂತ ಅನ್ಸಲ್ಲ ನಿಮಗೆ. ಯಾಕಂದರೆ ನಾವು ಈಗ ಖಾರ ಪುಡಿ ಧನಿಯಾ ಪುಡಿ ಎಲ್ಲ ಹಾಗಾಗಿ ಹಾಕಿರ್ತೀವಲ್ವ, ಅದಕ್ಕೆ ಸಣ್ಣ ಉರಿಲಿ ಬೇಯಿಸ್ಕೋಬೇಕು. ಇದನ್ನು ದೊಡ್ಡ ಉರಿಲಿ ಬೇಯಿಸ್ಕೊಂಡ್ರೆ ಘಾಟು ಜಾಸ್ತಿ ಆಗ್ತಿರುತ್ತೆ, ನಿಜ ಬೇಯಿಸೋಕೆ ಕೂಡ ಆಗಲ್ಲ. ಇವಾಗ ಎರಡು ಕಡೆನೂ ಚೆನ್ನಾಗಿ ಒಂದು 15 ನಿಮಿಷ ನಾನು ಬೇಯಿಸ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕೊಳ್ತಿದ್ದೀನಿ. ನಮ್ಮಮ್ಮ ಅಷ್ಟರಲ್ಲಿ ಬಂದರು. ಕರೆಕ್ಟಾಗಿ ನೀವು ಯಾವಾಗ ಈ ಪ್ಲೇಟಿಗೆ ಹಾಕೊಳ್ತಿದ್ದೆ ಆವಾಗಲೇ ನಮ್ಮಮ್ಮ ಹಾಗೆ ನಮ್ಮ ಅಜ್ಜಿ ಇಬ್ಬರೂ ಕೂಡ ಬಂದರು. ಸರಿ ಅವ್ರಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕ್ತಿದ್ದೆ. ಇದನ್ನ ನೀವು ಏನಾರು ಸಾಸ್ ಇದ್ರೆ ಸಾಸ್ ಜೊತೆ ಕೂಡ ತಿನ್ಬೋದು. ನಮ್ಗೆ ಸಾಸ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ನಾನು ಅದಕ್ಕೆ ಆನಿಯನ್ ಇಂದ ಗಾರ್ನಿಷ್ ಮಾಡ್ಕೊಳ್ತಿದ್ದೀನಿ. ಈ ಪನ್ನೀರ್ ಜೊತೆ ಇರ್ಬೋದು, ಈ ಕಬಾಬ್ ಏನಾರು ತಿಂತೀವಿ ಅಂದ್ರೆ ಆನಿಯನ್ ಅಂತೂ ನಮ್ಮ ಮನೇಲಿ ಕಂಪಲ್ಸರಿ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಕಲರ್ಫುಲ್ ಆಗಿ. ಈಸಿಯಾಗಿ ಒಂದು 20 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಮಕ್ಕಳು ಏನಾದರೂ ನನಗೆ ಅದು ಬೇಕು ಇದು ಬೇಕಂತ ಸ್ನ್ಯಾಕ್ಸ್ ಏನಾರು ಕೇಳ್ತಿದ್ರು ಅಂತಂದರೆ ಈ ಹೈ ಪ್ರೋಟೀನಲ್ಲಿ ನೀವು ಈ ಥರ ಮಾಡ್ಕೊಡ್ಬೋದು. ಈ ಪನ್ನೀರಲ್ಲಿ ಎಷ್ಟು ಚಂದ ಹೈ ಪ್ರೋಟೀನ್ ಇರುತ್ತೆ ಅಂತ ನಿಮಗೆ ಗೊತ್ತಲ್ವಾ. ಹಾಗೆ ನಮ್ಮ ಅಜ್ಜಿ ಕೂಡ ಬಂದಿದ್ರು, ಅವರು ಫುಲ್ಲು ಎಲಡಿಕೆ ಪ್ರಿಯರು.
ಎಲ್ಲಡಿಕೆ ಎಲ್ಲ ಹಾಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಎಲ್ಲ ತೆಗಿತಾ ಇದ್ರು. ಏನು ಮಗ್ನೆ ಏನು ಮಗ್ನೆ ಅಂತ ಕೇಳ್ತಾಯಿದ್ರು ವೀಡಿಯೋ ಮಾಡ್ತಿದ್ದು ನೋಡ್ಬಿಟ್ಟು. ಹಾಗೆ ಸಂಜೆ ಕೂಡ ಆಗಿತ್ತಲ್ಲ, ಅದ್ರ ಜೊತೆಗೆ ಸ್ವಲ್ಪ ಕಾಫಿ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಕಾಫಿ ಮಾಡ್ಕೊಳ್ತಿದ್ದೆ. ನಮ್ಮ ಅಮ್ಮಂಗೆ ಹೆವಿ ಸ್ಟ್ರಾಂಗ್ ಕಾಫಿ ಕುಡಿತಾರೆ, ನಮ್ಮ ಅವ್ವ ಸ್ವಲ್ಪ ಶುಗರ್ ಲೆಸ್ ಕುಡಿತಾರೆ. ಅವರು ಶುಗರ್ ಲೆಸ್ಸು, ನಮ್ಮ ಅಮ್ಮಂಗೆ ಹೆವಿ ಸ್ಟ್ರಾಂಗ್ ಕಾಫಿ. ನಾನು ಸ್ವಲ್ಪ ಮೀಡಿಯಮ್, ಇಲ್ಲ ಹಾರ್ಲಿಕ್ಸ್ ಕುಡಿದ್ರೆ ಕುಡಿತೀನಿ, ಇಲ್ಲ ಅಂತಂದರೆ ಕಾಫಿನೇ ಕುಡಿದೇ ಕುಡಿತೀನಿ. ನನ್ನ ಮೂಡ್ ಸ್ವಿಂಗ್ಸ್ ಹೆಂಗಿರುತ್ತೆ ಆ ರೀತಿ ಅದನ್ನೆಲ್ಲ ಮಾಡ್ಕೊಟ್ಬಿಟ್ಟು ನಮ್ಮ ಅಮ್ಮಂಗೆ ಕೊಟ್ಟೆ, ಹೇಗಿದೆ ನೋಡಮ್ಮ ಅಂತಂದ್ಬಿಟ್ಟು. ಇವಾಗ ನಮ್ಮಮ್ಮ ಅದಕ್ಕೆ ರೇಟಿಂಗ್ ಕೊಡ್ತಾರೆ ನೋಡಿ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು.
ಮಧುರೋಡದಲ್ಲ ಪನ್ನೀರ್ದು ಹೇಳಮ್ಮ.
ಏನೋ ಡಿಫ್ರೆಂಟಾಗಿ ಕಂಡು ಹಿಡಿದ್ಬಿಟ್ಟಿದೀಯ.
ಕಂಡಿಡ್ದಿಲ್ಲ, ಮಾಡಿದ್ದೀನಿ. ನೀನು ಹೇಳ್ಕೊಟ್ಟಿದ್ದಲ್ಲ ಅದೇ ಒಂದಿನ. ನಿನ್ನ ಟೇಸ್ಟ್ಗೂ ನನ್ನ ಟೇಸ್ಟ್ಗೂ ಹೆಂಗೆ?
ಚೆನ್ನಾಗೈತೆ. ಇನ್ನೊಂದು ಚೂರು ರೋಸ್ಟ್ ಆಗಬೇಕು.
ಇನ್ನೊಂಚೂರು ಅಷ್ಟು ಸಣ್ಣ ಸಿಮ್ಮಲ್ಲಿಟ್ಟು ಮಾಡಿದ್ದೀನಿ.
ಚೆನ್ನಾಗೈತೆ, ಚೆನ್ನಾಗೈತೆ. ಅವು ಕೊಡು.
ಹಾಂ, ನಮ್ಮ ಅವ್ವಂಗೆ ಇದೆಲ್ಲ ಇಷ್ಟ ಆಗಲ್ಲ ಅನಿಸ್ತದೆ. ಏನು ಹೇಳಿದ್ದು?
ಗೊತ್ತಿಲ್ಲ.
ಪನ್ನೀರು ತಿನ್ನಕ್ಕೆ ಚೆನ್ನಾಯ್ತಾ?
ಐತಪ್ಪ, ಖಾರ ಖಾರ ಐತಲ್ಲ.
ಹ್ಞೂ,
ಎಂತದ ಎಂತದ?
ಖಾರ ಖಾರ ಐತಲ್ಲ ಅಂತ.
ನಮ್ಮ ಅಮ್ಮನ ಹತ್ರ ನಮ್ಮ ಅವ್ವನ ಹತ್ರ ಹೇಗಿತ್ತು ಅಂತೆಲ್ಲ ಕೇಳ್ಕೊಂಡು ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೆ. ನನಗೂ ಅಷ್ಟೊಂದೆಲ್ಲ ಪನ್ನೀರ್ ಇಷ್ಟ ಆಗಲ್ಲ, ಬಟ್ ಇವತ್ತು ನಾನೇ ಟ್ರೈ ಮಾಡಿದ್ನಲ್ಲ ಅದಕ್ಕೋಸ್ಕರ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೆ. ನನಗೂ ಕೂಡ ಇಷ್ಟ ಆಯಿತು, ಓಕೆ ಓಕೆ ಅಂತ ಅನಿಸ್ತು. ಅಂದರೆ ನಮ್ಮಮ್ಮ ಹೇಳ್ದಂಗೆ ಇನ್ನೊಂದು 2 ನಿಮಿಷ ಬೇಯಿಸಿದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಗರಿ ಗರಿ ಆಗ್ತಿತ್ತು ಅಂತ ಅನಿಸುತ್ತೆ. ನೀವು ಒಂದೆರಡು ನಿಮಿಷ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ. ಹಾಗೆ ಸ್ಯಾರಿ ಎಲ್ಲನೂ ತೊಗೊಬಂದಿದ್ನಲ್ಲ ಊರಿಂದ, ಬ್ಲೌಸು ಸ್ಟಿಚ್ ಮಾಡಿಸ್ಲಿಕ್ಕೆ ಕೊಡಬೇಕು ಅಂತಂದ್ಬಿಟ್ಟು ಅದನ್ನೆಲ್ಲ ನೋಡ್ತಾ ಇದ್ದೆ. ಈಗ ಅಲ್ಲಿ ಸ್ಕೈ ಬ್ಲೂ ಕಲರ್ ಒಂದು ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ, ಅದು ನಮ್ಮಮ್ಮ ನನಗೆ ಅಂತ ತಂದಿದ್ರಂತೆ. ಅದು ಇನ್ನೂ ನಾನು ನೋಡಿರಲಿಲ್ಲ. ಇನ್ನೂ ಇಲ್ಲೇ 4 ಸ್ಯಾರಿ ಇದೆ, ಬ್ಲೌಸ್ ಹೊಲ್ಸಲ್ಲ, ಇದನ್ನು ಯಾಕಮ್ಮ ತಂದೆ ಅಂತ ಕೇಳ್ತಿದ್ದೆ. ಪರವಾಗಿಲ್ಲ, ಅಂಗಡಿ ಪೂಜೆಗೆ ಏನೂ ತಗೊಟ್ಟಿರ್ಲಿಲ್ಲ, ಅದಕ್ಕೆ ತಂದೆ ಉಟ್ಕೊ ಅಂತ ಅಂತಿತ್ತು. ಸರಿ, ಅದ್ರ ಬ್ಲೌಸ್ ನೋಡ್ತಾ ಇದ್ದೆ ಯಾವ ರೀತಿ ಸ್ಟಿಚ್ ಮಾಡಿಸೋದು ಅಂತ ಅಂದ್ಬಿಟ್ಟು. ಸ್ಯಾರಿಯನ್ನು ತೊಗೊಬಿಡ್ತೀವಿ, ಈ ಥರ ಒಂದೊಂದು ಸ್ಯಾರಿ ಇದ್ದಾಗೆಲ್ಲ ನಾವು ಸ್ಟಿಚ್ ಮಾಡ್ಸೋಕ್ಕೆ ಆರಾಮ್ಸೆ ಕೊಡ್ಬೋದು. ಈ ಥರ 3-4 ಇದ್ದಾಗ ಯಾವ ರೀತಿ ಬ್ಲೌಸ್ ಹೊಲ್ಸೋದಪ್ಪ ಅಂತಲೇ ಟೆನ್ಷನ್ ಆಗ್ತಿರುತ್ತೆ. ಅದಕ್ಕೆ ಇಲ್ಲಿ ನನ್ನ ಮದುವೆ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ನಾನು ಒಬ್ಬರು ಮಂಡ್ಯದಲ್ಲಿ ಕೊಟ್ಟಿದ್ದೆ. ಸರಿ, ಅವ್ರಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಎಲ್ಲನೂ ನೋಡ್ತಾ ಇದ್ದೆ. ಬ್ಲೌಸಸ್ನೆಲ್ಲ ನಾನು ಅಷ್ಟೊಂದು ನೋಡಿರಲಿಲ್ಲ. ನಮ್ಮ ಅಮ್ಮನ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೆ ಯಾವ ರೀತಿ ಹೊಲ್ಸೋದು, ಯಾವ ರೀತಿ ಡಿಸೈನ್ ಹೊಲ್ಸೋದು ಅಂತ ಅಂದ್ಬಿಟ್ಟು. ಈ ಬಟ್ಟೆ ವಿಚಾರದಲ್ಲಂತೂ ನಾನಾಗ ನಾನೇ ನಿಜವಾಗ್ಲೂ ಸ್ವಂತ ಡಿಸಿಷನ್ ಅಂತೂ ತಗೊಳ್ಳಲ್ಲ. ಯಾಕಂತಂದ್ರೆ ನಮ್ಮ ಅಮ್ಮಂಗೆ ನಾನು ತಗೊಳ್ಳೋ ಡಿಸಿಷನ್ ಯಾವುದೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಮ್ಮಮ್ಮ ಯಾವ ಸೀರೆ ಹೇಳ್ತೀರಾ ಆ ಸೀರೆ ತಗೊಳ್ತೀನಿ, ಯಾವ ಡ್ರೆಸ್ ಹೇಳ್ತೀರಾ ಅವ್ರು ಆ ಥರ ಡ್ರೆಸ್ ತಗೊಳ್ತೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಒಪ್ಕೊಳ್ಳೋದು. ಈಗ ಬ್ಲೌಸ್ನು ಕೂಡ ಈ ಥರ ಹೊಲ್ಸ್ಕೊ ಆ ಥರ ಹೊಲ್ಸ್ಕೊ ಅಂತ ಹೇಳ್ತಾ ಇದ್ರು. ಸರಿ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಎತ್ತಿಟ್ಕೊಳ್ತಿದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಯಾಕಂದರೆ ಅವತ್ತಿನ ದಿನ ಸ್ವಲ್ಪ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ, ಅದಕ್ಕೆ ಅದನ್ನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಡೇಗೆ ಇದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಆಗಿದ್ದೀನಿ. ಯಾಕೆ ಅಂತಂದರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗಿಸ್ಬೇಕಾಗಿತ್ತು. ಸುಮಾರು ಅಂದ್ರೆ ಒಂದು 3-4 ವರ್ಷದಿಂದ ತೆಗ್ಸಿದ್ದು ಫೋಟೋಸ್ನ ನಾನು ಇನ್ನೂ ತೆಗ್ಸಿರ್ಲಿಲ್ಲ. ಇವಾಗ ರಿಜಿಸ್ಟರ್ ಮ್ಯಾರೇಜ್ಗೆಲ್ಲ ಅಪ್ಲೈ ಮಾಡಬೇಕಲ್ಲ, ಅದಕ್ಕೆ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಸರಿ ಇಲ್ಲೇ ತೆಗ್ಸ್ಕೊಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋದೆ ನಮ್ಮ ಬೇಕ್ರಿಗೆ.
ಹ್ಞೂ.
ಹ್ಮ್.
ಫುಲ್ ಡಾನ್ ಡಾನು ನಮ್ಮಮ್ಮ, ನಮ್ಮ ಮನೆಗೆ ಡಾನು.
ಹಾಂ, ಅದೇ.
ಸ್ಮೈಲ್ ನೋಡಿ, ಸ್ಮೈಲ್ ಹೆಂಗಿದೆ ನಮ್ಮಮ್ಮಂದು.
ಗೊತ್ತಿಲ್ಲ.
ಹ್ಞೂ, ಹೇಳ್ಬೇಕಲ್ಲ ನಾವು ಫೋಟೋ ತೆಗಿಸ್ತೆ ಅಂತ. ಇವರೇ ನೋಡಿ ನನ್ನ ಮದುವೆ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗ್ದಿರೋರು.
ನಮ್ಮ ಬೇಕ್ರಿ ಪಕ್ಕದಲ್ಲೇ ಸ್ಟುಡಿಯೋ ಇರೋದು, ಅದಕ್ಕೆ ಅಲ್ಲೇ ಹೋಗಿ ಫೋಟೋ ತೆಗೆಸ್ಕೊಳ್ತಿದ್ದೆ. ಇವರೆಲ್ಲ ನಮ್ಗೆ ಪರಿಚಯ ಇದ್ರಲ್ಲ, ಅದಕ್ಕೋಸ್ಕರ ಕ್ಯಾಶುವಲ್ ಆಗಿ ತುಂಬ ಚೆನ್ನಾಗಿ ಮಾತಾಡಿಸ್ತೀವಿ. ಹಾಗೆ ನನ್ನ ಮದುವೆ ಫೋಟೋಸ್ ಕೂಡ ಈ ಅಣ್ಣನೇ ತೆಗ್ದಿದ್ದು. ಹಾಗೆ ಇವಾಗ ಮಳೆ ಜಾಸ್ತಿ ಆಗಿದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಕ್ರಿ ಒಳಗಡೆ ಎಲ್ಲ ಅಂದರೆ ಈ ಗೋಡೆ ಸೈಡೆಲ್ಲ ನೀರು ಸೋರುತ್ತೆ ನೋಡಿ, ಆ ರೀತಿ ಎಲ್ಲ ನೀರು ಕುಡಿತಾ ಇತ್ತಂತೆ ಅದು. ಅಂದರೆ ಇವಾಗ ತಾನೇ ಅಲ್ವಾ ಬೇಕ್ರಿ ಕಟ್ಸಿರೋದು, ಸ್ವಲ್ಪ ಅದು ಕ್ಯೂರಿಂಗ್ ಆಗಿಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ನೀರು ಸೋರ್ತೈತೆ. ಅದಕ್ಕೆ ನನ್ನ ತಮ್ಮ ಅದನ್ನೆಲ್ಲ ನೀಟಾಗಿ ಕೆಚ್ಬಿಟ್ಟು ಕೆಳಕ್ಕೆ ಹಾಕ್ಬಿಡೋಣ, ನೀರು ಹೇಗಿದ್ರು ಫ್ಲೋಯಿಂಗಲ್ಲೇ ಇದ್ಬಿಡ್ಲಿ, ಈ ಥರ ಇದ್ಬಿಟ್ರೆ ಅದು ನೀರನ್ನೆಲ್ಲ ತಗೊಂಡು ಮತ್ತೆ ಅದು ಬಿಸಿಲು ಹತ್ತಿದಾಗ ಕೆಳಗಡೆ ನೀರು ಬರುತ್ತೆ. ಅಲ್ಲಿ ಹುಡ್ಡಲ್ಲಲ್ವಾ ನಾವು ರೆಡಿ ಮಾಡಿಸಿದ್ದೆಲ್ಲ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದ.
ಏನ್ ಸಿಗ್ತೈತಲ್ಲಿ?
ಚಿನ್ನ, ಒಡವೆ, ವೈಡೂರ್ಯ.
ಫುಲ್ ಇಡಿಕೆ ಎಲ್ಲ ಕೆಳಿಕೆ ಸಿಗ್ತಾವನೆ.
ಅಭಿಗೆ ಏನಾರ ಚಿನ್ನ ಸಿಕ್ಬಿಟ್ರೆ ಹೆಂಗಿರ್ತದೆ ಈಗ?
ಕೆಳಿಕೆ ಬರಲ್ಲ ಅಣ್ಣ ಅವನು, ಅಲ್ಲೇ ಮೇಲ್ಗಡೆನೆ ಸೆಟ್ಲು.
ಚಿನ್ನ ಏನೋ ಸಿಕ್ಬಿಟ್ರೆ.
ಕೆಳಕ್ ಬರಲ್ಲ ಚಿನ್ನ ಸಿಕ್. ಕೈ ತೆಗಿ, ಕೈ ತೆಗಿ ಫುಲ್ಲು. ಹಾ, ಅದೇ ನಮ್ಮ ಅಭಿ ಆಕಾಶದಲ್ಲಿ ತೇಲಾಡುತ್ತಿದ್ದಾನೆ. ವಾವ್, ವ್ಯೂ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಗೊತ್ತಾ ಅಭಿ? ನೀನ್ ಆಕಾಶದಲ್ಲೇ ಹೋಯ್ತಿದ್ದಿ. ಅಯ್ಯಪ್ಪ, ಏನಾರು ಬೀಳ್ಬೇಕಾಗಿತ್ತು ಅಭಿ.
ಫೋಟೋ ಎಲ್ಲ ತೆಗ್ಸಾಗಿತ್ತಲ್ಲ, ಅದನ್ನೆಲ್ಲಾನು ಇಸ್ಕೊಂಡು ನನ್ನ ತಮ್ಮನ ಸ್ವಲ್ಪ ತಲೆ ಚೇಷ್ಟೆ ಮಾಡ್ಕೊಂಡು ಮನೆಗೆ ಬಂದೆ. ಅವನು, ಅಕ್ಕ ಇದೆಲ್ಲ ಕೆಲಸ ಮುಗಿಯುತ್ತೆ, ಬೇಗ ಮನೆಗೆ ಬರ್ತೀನಿ, ನೀನು Maggie ಮಾಡಿ ಎಷ್ಟೊಂದು ದಿನ ಆಯಿತು, Maggie ಮಾಡು ಅಂತ ಅಂದ್ಬಿಟ್ಟು ಹೇಳಿ ಕಳಿಸಿದ. ಚಿಕ್ಕ ವಯಸ್ಸಲ್ಲಂತೂ ಎಷ್ಟೊಂದು Maggie ತಿಂತಿದ್ವಿ ಗೊತ್ತಾ ಇಬ್ರು. ಅಂದರೆ ಅವಾಗ ಅಪ್ಪ ಅಮ್ಮ ಇಲ್ಲಿ ಅಂದರೆ ಬೇರೆ ಬೇರೆ ಊರಲ್ಲಿ ಇರ್ತಿದ್ದಿದ್ದು ನಾವು. ಆ ಮನೆ ಬೇರೆ ಕಡೆ ಇತ್ತು, ನಮ್ಮದು ಅಂಗಡಿ ಬೇರೆ ಕಡೆ ಇತ್ತು. ಟ್ರಾವೆಲ್ ಮಾಡಬೇಕಿತ್ತು ಒಂದು 5-6 ಕಿಲೋಮೀಟರು. ಅವಾಗ ನಾನು ನನ್ನ ತಮ್ಮ ಇಬ್ಬರೇ ಇರ್ತಿದ್ವಲ್ಲ, ಇಬ್ರು Maggie ತರೋದು, ಮಾಡ್ಕೊಳ್ಳೋದು, ತಿನ್ನೋದು. ನಮಗೆ ತಿನ್ನೋದಕ್ಕಿಂತ ಜಗಳನೇ ಜಾಸ್ತಿ ಆಗ್ತಾ ಇದ್ದಿದ್ದು. ನಿನಗೆ ಜಾಸ್ತಿ ಹೋಯ್ತು, ನನಗೆ ಜಾಸ್ತಿ ಹೋಯ್ತು ಅಂತ. ಈ ಸಿಬ್ಲಿಂಗ್ಸ್ ಇದ್ರೆ ಖಂಡಿತ ಎಲ್ಲಾರ ಮನೇಲೂ ಈ ಥರ ಜಗಳಗಳು ಇದ್ದೇ ಇರುತ್ತೆ. ಒಂದು ಯಾವ್ದಾರು ತಿಂಡಿ ತಂದ್ರೆ ಅದು ಹಂಚ್ಕೊಳ್ಳೋದ್ರಿಂದ ಹಿಡಿದು ಜಗಳ ಸ್ಟಾರ್ಟ್ ಆಗುತ್ತೆ. ಒಂದೊಂದ್ಸಲ ಪೇರೆಂಟ್ಸ್ಗೆ ಯಾಕಾದ್ರೂ ಇವ್ರಿಗೆ ನಾವು ತಿಂಡಿ ತಂದು ಕೊಡ್ತೀವೋ ಅನ್ಸೋ ರೀತಿ ಫೀಲ್ ಆಗ್ಬಿಟ್ಟಿರುತ್ತೆ ಅವ್ರಿಗೂ. ನಾವು ಅಪ್ಪ ಅಮ್ಮ ಏನೇ ತಂದ್ರು ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಕಟ್ಟಿಸ್ಕೊಂಡ್ಬಂದ್ಬಿಡ್ತೀವಿ, ಅಯ್ಯೋ ಇವ್ರ ಜಗಳ ಯಾರಪ್ಪ ನೋಡ್ತಾರೆ ಅಂತ ಅಂದ್ಬಿಟ್ಟು ಅಷ್ಟೊಂದು ಜಗಳ ಮಾಡ್ತಾ ಇದ್ವಿ ಇಬ್ರು. ಅದ್ರ ನಾವು Maggie ಮಾಡ್ಕೊಂಡ್ರು ಅಷ್ಟೇನೆ, ಈಗ ಎರಡೆರಡು ಪ್ಯಾಕ್ Maggie ತಗೊಂಡ್ವಿ ಅಂತಂದ್ರೆ ಇಬ್ರು ಒಂದೊಂದ್ಸಲ ಮಾಡ್ತಾ ಇದ್ವಿ. ಈ 4 ಪ್ಯಾಕೆಟ್ನು ಒಂದ್ಕೆ ಹಾಕ್ಬಿಟ್ಟು ಮಾಡ್ಬಿಟ್ರೆ ಹೆಂಗೆ ಅಂದ್ರೆ ಅವನಿಗೆ ಜಾಸ್ತಿ ಹೊಂಟೋಗ್ಬಿಟ್ರೆ ನನಗೆ ಜಾಸ್ತಿ ಹೋಗ್ಬಿಟ್ರೆ ಅನ್ನೋ ಒಂದು ಇದಕ್ಕೆ 2 ಸಲ Maggie ಮಾಡ್ತಾ ಇದ್ವಿ ನಮ್ಮ ಮನೇಲಿ. ಇಬ್ರು ಒಂದೊಂದ್ಸಲ ಮಾಡ್ಕೊಂಡು ನಮ್ಗೆ ಹೇಗ್ ಬೇಕು ಹಂಗೆ ಮಾಡ್ಕೊಂಡು ತಿಂತಾ ಇದ್ವಿ. ಒಂದೇ ಸಲ ಮಾಡಿದ್ರಂತೂ ಎಷ್ಟೊಂದ್ ಸಲ ಜಗಳ ಮಾಡ್ಬಿಟ್ಟಿದೀವಿ ಇಬ್ರುನುವೆ.
ಅದನ್ನೆಲ್ಲ ನೆನ್ಸ್ಕೊಳ್ತಿದ್ದೆ. ಯಾಕಂದ್ರೆ ನಾನು ಮದುವೆ ಮುಂಚೆ ತುಂಬ ಎಲ್ಲ Maggie ತಿಂತಾ ಇದ್ದಿದ್ದು, ಮದುವೆ ಆದಮೇಲೆ ನಾನು ಇಲ್ಲಿಗೆ ಬರೋದು ಕಮ್ಮಿ ಆಯ್ತಲ್ವಾ, Maggie ಎಲ್ಲ ಅಷ್ಟೊಂದೆಲ್ಲ ಮಾಡಿರಲಿಲ್ಲ. ಅವನಿಗೆ Maggie ಅಂದರೆ ಸಖತ್ ಇಷ್ಟ, ಅದಕ್ಕೆ ಇವತ್ತು ಮಾಡು ಅಂತ ಕೇಳಿದ್ನಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಡ್ತಿದ್ದೆ. ಮೊದ್ಲಾಡ್ದಂಗೆ ಜಗಳೆಲ್ಲ ನಾವು ಇವಾಗ ಆಡೋಕ್ಕಾಗಲ್ಲ, ಯಾಕಂತಂದ್ರೆ ಇವಾಗ ಅವನು ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದೀನಿ. ಇವಾಗ ನಾನೇ ಒಂದು ಸ್ಪೂನ್ ಜಾಸ್ತಿ ತೊಗೊಂಡ್ರು ಇನ್ನೂ ಒಂದು ಸ್ಪೂನ್ ತಗೊಳ್ಳೋ ಆಯ್ತು ನೀನೇ ತಿನ್ನು ಅಂತ ಇರ್ತಾನೆ. ಅವಾಗ ನನಗೆ ಒಂಥರ ಅನ್ಸ್ತಿರುತ್ತೆ, ನಾವು ಅವಾಗೆಲ್ಲ ಎಷ್ಟೊಂದು ಕಿತ್ತಾಡ್ತಿದ್ವಿ, ಇವಾಗ ಎಷ್ಟೊಂದು ಸೈಲೆಂಟ್ ಆಗ್ಬಿಟ್ಟಿದ್ವಿ ಅಲ್ವಾ. ಆ ಟೈಮ್ನ ನಾವು ಅವಾಗಲೇ ಎಂಜಾಯ್ ಮಾಡಬೇಕು. ಬೆಳೀತಾ ಬೆಳೀತಾ ನಮ್ಗೆ ಹೇಗಾಗ್ಬಿಡುತ್ತೆ ಅಂತಂದ್ರೆ ಆ ಕ್ವಾಲಿಟಿ ಟೈಮ್ನ ನಾವು ಕಳ್ಕೊಬಿಟ್ಟಿರ್ತೀವಿ. ಅದೆಲ್ಲ ಮೆಮೊರೀಸ್ ಆಗಿ ಉಳಿಬೇಕು ಅಂತಂದ್ರೆ ಆ ಟೈಮ್ನ ನಾವು ಎಂಜಾಯ್ ಮಾಡಬೇಕು, ಅವಾಗಲೇ ಅದು ನಮಗೆ ಮೆಮೊರಬಲ್ ಆಗಿ ಉಳಿಯುತ್ತೆ ಆ ಟೈಮ್ ನಮಗೆ. ಅವನು ಕೂಡ ಮನೆಗೆ ಬಂದ ಅಷ್ಟರಲ್ಲಿ ನಾನು Maggie ಮಾಡೋಷ್ಟರಲ್ಲಿ ಕರೆಕ್ಟಾಗಿ ಇಲ್ಲಿ Maggie ಬಿಸಿ ಬಿಸಿಯಾಗಿ ರೆಡಿಯಾಗಿತ್ತು. ಹಾಗೆ ಅವನು ಕೂಡ ಮನೆಗೆ ಬಂದ. ಸ್ವಲ್ಪ ಅವನಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದಿದ್ನಂತೆ. ಆ್ಯಕ್ಚುಲಿ ಮಂಡ್ಯ ಹೋಗ್ಬೇಕಾಗಿತ್ತು, ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಹಾಕ್ಬೇಕಿತ್ತು ಅಂತ ಹೇಳಿದ್ನಲ್ಲ, ಬಟ್ ನನಗೆ ಅಲ್ಲೇ ಟೈಮ್ ಆಗ್ಬಿಡ್ತಂದ್ರೆ ಇವನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ನಲ್ಲ, ಹೋಗೋಕ್ಕೆ ಆಗಿಲ್ಲ. ಸರಿ ನಾಳೆ ಕರ್ಕೊಂಡು ಹೋಗ್ತೀನಿ, ಇವತ್ತು ಬೇಡ ಅಂತ ಅಂದ್ಬಿಟ್ಟು ಅವನು ಮನೆಗೆ ಬಂದ. ಅವನಿಗೆ ಕೊಟ್ಬಿಟ್ಟು ಹೇಗಿದೆ ತಿನ್ನು ಅಂತ ಹೇಳ್ತಾ ಇದ್ದೆ. ಅವ್ನು ಆ್ಯಕ್ಚುಲಿ ಬಿಸಿ ಇರೋದನ್ನ ನಿಜ ಅವ್ನು ತಿನ್ನಲ್ಲ, ಅದಕ್ಕೆ ಸ್ವಲ್ಪ ತಣ್ಣಗಾಗ್ಲಿ ಇರಾಕ ತಿಂತೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದ. ಅವನು ಕಾಫಿ ಟೀ ಕೊಟ್ಟರು ಅಷ್ಟೇ ಫುಲ್ಲು ತಣ್ಣಗಾದ್ಮೇಲೆ ಅವನು ಕುಡಿಯೋದು. ಅವ್ನಿಗೆ ಬಿಸಿ ಬಿಸಿ ಇರೋದು ತಿನ್ನೋದು, ಬಿಸಿ ಬಿಸಿ ಇರೋದು ಕುಡಿಯೋದು ಅಂದರೆ ನಿಜವಾಗ್ಲೂ ಅವನಿಗೆ ಇಷ್ಟ ಆಗಲ್ಲ. ಅದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಅವನಿಗೆ ಒಂಥರ ಇಷ್ಟ ಅಂತ ತಿನ್ನೋದು. ಬಟ್ ನಮಗೆಲ್ಲ ಬಿಸಿ ಬಿಸಿ ಇರೋದು ತಿಂದರೆ ಒಂಥರ ಖುಷಿ ಆಗುತ್ತೆ, ಇನ್ನು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಈ ಥರ ತಣ್ಣಗೆಲ್ಲ ಆಗ್ಬಿಟ್ರೆ ನಿಜವಾಗ್ಲೂ ತಿನ್ನಬೇಕು ಅಂತ ಅನ್ಸಲ್ಲ. ಒಬ್ಬೊಬ್ರು ಟೇಸ್ಟ್ ಒಂದೊಂದ್ ಥರ ಇರುತ್ತೆ ಅಲ್ಲ. ಅವ್ನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಜೊತೆನೇ ತಿಂತಾ ಇದ್ದ ಚೆನ್ನಾಗಿ ಬಿಸಿ ಬಿಸಿದ, ಬಟ್ ಬೆಳೀತಾ ಬೆಳೀತಾ ಅವ್ನು ಬಿಸಿ ಬಿಸಿ ತಿನ್ನೋದು ಬಿಟ್ಬಿಟ್ಟಿದ್ದಾನೆ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ.
ಹೆಂಗೈತೆ ಟೇಸ್ಟು? ಬೇಗ ತಿನ್ನು, ಸುಡ್ತೈತಾ? ಸುಮಾರು ದಿನ ಆದ್ಮೇಲೆ ಮಾಡಿದ್ದೀನಲ್ಲ, ಹೆಂಗೈತೆ? ಚೆನ್ನಾಗಿ ಮಾಡಿದ್ದೀನಾ?
ಸೂಪರ್.
ಚಿಕ್ಕ ವಯಸ್ಸಲ್ಲಿ ಎಷ್ಟೆಷ್ಟೆಲ್ಲ ಜಗಳ ಮಾಡ್ತಾಯಿದ್ವಿ ಮ್ಯಾಗಿಗೋಸ್ಕರ, ಎರಡೆರಡು ಪ್ಯಾಕೆಟಿಗೆ ಜಗಳ ಆಯ್ತಿತ್ತು ನಮ್ಮ ಮನೇಲಿ.
ಸರಿ, ಈ ವಿಡಿಯೋನ ನೀನೇ ಎಂಡ್ ಮಾಡಿ ಇವಾಗ, ಲೈಕು ಶೇರ್ ಅಂತ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ Maggie ತಿನ್ನೋದ್ರಲ್ಲಿ ಸಖತ್ ಬ್ಯುಸಿ ಆಗಿಬಿಟ್ಟಿದ್ದೀವಿ ಇಬ್ರು. ಅವ್ನು ಫುಲ್ ನಗಾಡ್ತಾವನೆ ನನ್ನ ನೋಡ್ಬಿಟ್ಟು, ಈ ಥರ ಮಾತಾಡ್ತಾವಳಲ್ಲ ಅಂತಂದ್ಬಿಟ್ಟು. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.